ಇನ್ನು ಜಾತಿ ಗಣತಿಯ ವಿಚಾರವನ್ನ ಗಮನಿಸೋಣ. ಜಾತಿ ಗಣತಿ ವಿಚಾರದಲ್ಲಿ ಸರ್ಕಾರದಲ್ಲೇ ಒಮ್ಮತ ಇನ್ನೂ ಕೂಡ ಮೂಡಿ ಬರ್ತಾ ಇಲ್ಲ. ನಿನ್ನೆ ಕ್ಯಾಬಿನೆಟ್ ನಲ್ಲಿ ಮೀಟಿಂಗ್ ಆಯ್ತು, ಏನೇನಾಯ್ತು ಹಾಗಾದ್ರೆ ಮೀಟಿಂಗ್ ನಲ್ಲಿ? ಸಚಿವರ ಆಕ್ರೋಶಕ್ಕೆ ಮತ್ತೆ ಸಿಎಂ siddaramaiah ಸೈಲೆಂಟ್ ಆದ್ರ ಈ ರಿಪೋರ್ಟ್ ಅನ್ನ ಜಾರಿಗೆ ತರುವುದರಲ್ಲಿ ಹಿಂದುಳಿದವರ ಪಟ್ಟೇನು, ಪ್ರಬಲರ ವಿರೋಧ ಏನು? Guarantee News ನಲ್ಲಿ ಜಾತಿ ಗಣತಿಯ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನ ನಿಮ್ಮ ಮುಂದಿಡ್ತಾ ಹೋಗ್ತೀವಿ. ಹಿಂದುಳಿದವರು ಏನ್ ಪಟ್ಟು ಹಿಡಿದು ಕೂತಿದ್ದಾರೆ, ಬೇಡ ಅಂತ ಹೇಳ್ತಾ ಇರೋರು ಯಾರು, ಯಾರ್ಯಾರ ಬಲ ಎಷ್ಟೆಷ್ಟಿದೆ? ಜಾತಿ ಗಣತಿ ವಿಚಾರದಲ್ಲಿ ಸರ್ಕಾರದಲ್ಲೇ ಒಮ್ಮತ ಇಲ್ಲ, ಕ್ಯಾಬಿನೆಟ್ ನಲ್ಲಿ ಆಗೇನ್ ಪೋಸ್ಟ್ ಪೋನ್ ಆಗಿದೆ. ಹಾಗಾದ್ರೆ ಏನೇನಾಯ್ತು ಮೀಟಿಂಗ್ ಅಲ್ಲಿ?